ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಅರಣ್ಯದಲ್ಲಿ ಪ್ರಾಣಿಗಳು ಹೆಚ್ಚಾಗಿ ಸಂಚರಿಸುವ ಪ್ರದೇಶದಲ್ಲಿನ ಪ್ರಮುಖ ನೀರುಗುಂಡಿ ವಾಟರ್ ಹೋಲ್ಗಳಿಗೆ ಕೊಳವೆ ಬಾವಿಗೆ ಅಳವಡಿಸಿದ ಸೌರ ಪಂಪ್ ಸೆಟ್ಗಳ ಮೂಲಕ ನೀರು ಹಾಯಿಸಿ ಬೇಸಿಗೆಯಲ್ಲಿ ವನ್ಯಜೀವಿಗಳಿಗೆ ನೀರಿನ ಸಮಸ್ಯೆ ಎದುರಾಗದಂತೆ ಕ್ರಮ ಕೈಗೊಳ್ಳಲು ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ್ ಬಿ ಖಂಡ್ರೆ ಅರಣ್ಯ ಇಲಾಖೆಯ ಅಧಿಕಾರಿ ವರ್ಗದವರಿಗೆ ಸೂಚನೆ ನೀಡಿದರು.
ನ್ಯೂಸ್ ಪೇಪರ್ ಓದ್ತೀಯಾ? ಮದುವೆ ಆಗಿದೆಯಾ? ಆಗಿಲ್ಲ. ಏನ್ ವಯಸ್ಸು? ಟ್ವೆಂಟಿ.
ಇವರು
ಎಷ್ಟು ವರ್ಷ ಆಯ್ತು ಕೆಲಸ ಮಾಡ್ತಾ ಇದೆಯಾ? ಒಂದು ವರ್ಷ.
ಇವರು ಇಲ್ಲಿ ಸುಮಾರು ವರ್ಷದ ಮಾಡ್ತಾರೆ, ಇಪ್ಪ ಇಪ್ಪತ್ತೈದು ವರ್ಷದ ಮಾಡ್ತಾರೆ.
ಸೋಲಾರ್ ಬೋರ್ವೆಲ್ ಸರ್ ಇದು.
ಸೋಲಾರ್ ಬೋರ್ವೆಲ್ ಇದೆಯಾ? ಎಲ್ಲಿದೆ? ಕಾಣಿಸ್ತಾ ಇಲ್ಲ.
ಬೋರ್ವೆಲ್ ಇಲ್ಲಿದೆ ಸರ್, ಒಳಗಡೆ ಪ್ಯಾನಲ್ ಇದೆ ಸರ್ ಈ ಕ್ಯಾಂಪ್.
ಪ್ಯಾನಲ್ ಹಿಂದ್ಗಡೆ ಇದೆಯಾ? ಎದುರುಗಡೆ ಕಾಣಿಸಲ್ಲ, ಅದಕ್ಕೆ. ಯಾವುದು? ಮೂರು ಮೂರೇ
ಮೂರು
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಅರಣ್ಯ ತನಿಖಾ ಠಾಣೆನಾ? ಡೈಲಿ ಅವರೇಜ್ ಎಷ್ಟು ವೆಹಿಕಲ್ಸ್ ಬರ್ತವೆ ಇಲ್ಲಿ?
ಸರ್, ಒಂದೂವರೆ ಸಾವಿರವರೆಗೂ.
ಬೆಳಗ್ಗೆಯಿಂದ ಆರು ಗಂಟೆಯಿಂದ ಸಾಯಂಕಾಲದವರೆಗೆ.
ಎಂಟ್ರಿ ಒಂದೂವರೆ ಸಾವಿರವರೆಗೂ ಆಗುತ್ತೆ ಸರ್, ಇನ್ಕ್ಲೂಡಿಂಗ್ ಬೈಕ್ಸು.
ಇಲ್ಲಿಂದ?
ಹೌದು ಸರ್.
ಅಂದ್ರೆ Up and down only?
ವೀಕೆಂಡ್ಸಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ. Exit ಅಂದರೆ ಎಂಟ್ರಿ ಮಾತ್ರ ಸರ್, ಎಂಟ್ರಿ ಮಾತ್ರ ಸರ್.
Entry ಮಾತ್ರ. ಒಂದೂವರೆ ಸಾವಿರ.
ವೀಕೆಂಡ್ಸಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್.
ಅಂದ್ರೆ ಎಷ್ಟು ದುಡ್ಡು ಕಲೆಕ್ಟ್ ಆಗುತ್ತೆ ಅಲ್ಲಿ?
ಸರ್, ವೀಕ್ ಡೇಸಲ್ಲಿ ಹತ್ರ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಆಗುತ್ತೆ ಸರ್. ವೀಕೆಂಡ್ಸಲ್ಲಿ ಎಪ್ಪತ್ತು ಸಾವಿರವರೆಗೂ ಆಗುತ್ತೆ.
ಎಪ್ಪತ್ತು ಸಾವಿರವರೆಗೂ ಆಗುತ್ತಾ?
Yes sir. Holidays, continuous holidays ಇದ್ದಾಗ ಆಗುತ್ತೆ ಸರ್.
ಆಗುತ್ತಾನು?
Yes sir.